BP sugar ಬಂದ್ರೆ ವಾಸಿ ಆಗೋದಿಲ್ಲ, ಸಾಯೋವರೆಗೂ ಮಾತ್ರೆಗಳನ್ನ ನುಂಗ್ತಾನೆ ಇರಬೇಕು. ಎಷ್ಟೋ ಜನ ಆಯುರ್ವೇದ, ಯುನಾನಿ ಅಂತ ಹೇಳಿ ಸಾಕಷ್ಟು ವೈದ್ಯಕೀಯ ಪದ್ಧತಿಗಳ ಮೊರೆಯನ್ನ ಹೋಗ್ತಾ ಇದ್ದಾರೆ. ಅದರಲ್ಲಿ ಹಲವು ಜನರಷ್ಟೇ ಸಕ್ಕರೆ ಕಾಯಿಲೆಯಿಂದ ಸಂಪೂರ್ಣ ಗುಣಮುಖರಾಗಿದ್ದಾರೆ. ಅದೇ ದೇವಸ್ಥಾನಕ್ಕೆ ಹೋದ್ರೆ ಸಕ್ಕರೆ ಕಾಯಿಲೆ ವಾಸಿ ಆಗಿಬಿಡುತ್ತಾ? ದೇಹದ ಕಾಯಿಲೆಗಳಿಗೆ ದೇವರನ್ನ ಪೂಜೆ ಮಾಡಿದ್ರೆ ಕಾಯಿಲೆ ಮಾಯವಾಗ್ಬಿಡುತ್ತಾ? ಈ ದೇವಸ್ಥಾನಕ್ಕೆ ಹೋಗಿ ಬಂದ್ರೆ ಸಾಕಂತೆ, ಶುಗರ್ ಅನ್ನೋದು ಕಂಪ್ಲೀಟ್ ಆಗಿ ಕ್ಯೂರ್ ಆಗುತ್ತಂತೆ. ಈ ದೇವಸ್ಥಾನ ಯಾವುದು, ಎಲ್ಲಿದೆ, ಪೂಜೆ ಮಾಡಿದ್ರೆ ಏನಾಗುತ್ತೆ ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀವಿ. ದೇಶದಲ್ಲಿ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರ ಸಂಖ್ಯೆ ಅತಿ ಹೆಚ್ಚು ಇದೆ. ಇದಕ್ಕೆ ಪ್ರಮುಖ ಕಾರಣ ನಮ್ಮ ಆಹಾರ ಪದ್ಧತಿ ಜೊತೆಗೆ ನಮ್ಮ ಜೀವನ ಶೈಲಿ. ಕಾರಣ, ಸಕ್ಕರೆ ಕಾಯಿಲೆ ಒಮ್ಮೆ ಬಂದರಂತೆ ಮತ್ತೆ ಗುಣಪಡಿಸೋಕೆ ಸಾಧ್ಯವಿಲ್ಲ. ಆದ್ರೆ ಔಷಧಿ ಮೂಲಕ ನಿಯಂತ್ರಣದಲ್ಲಿ ಇಟ್ಕೊಳ್ಬಹುದು. ಆದ್ರೆ ತಮ್ಮದೇ ಪಕ್ಕದ ರಾಜ್ಯದ ತಮಿಳುನಾಡಿನಲ್ಲಿ ಸಕ್ಕರೆ ಕಾಯಿಲೆಯನ್ನ ಗುಣಪಡಿಸುವಂತಹ ದೇವಸ್ಥಾನವೊಂದು ಇದೆಯಂತೆ. ಸಕ್ಕರೆ ಕಾಯಿಲೆ ಇದ್ದವರು ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿದ್ರೆ ಕೆಲವೇ ಕ್ಷಣಗಳಲ್ಲಿ ಕಾಯಿಲೆ ವಾಸಿಯಾಗ್ಬಿಡುತ್ತಂತೆ. ಹೌದು, ಈ ವಿಚಾರ ಕೇಳಿದಾಗ ನಮಗೆ ವಿಚಿತ್ರ ಅಂತ ಅನ್ಸುತ್ತೆ. ಆದ್ರೆ ಇಲ್ಲಿಗೆ ಭೇಟಿಯನ್ನ ನೀಡಿದ್ರೆ ಸಕ್ಕರೆ ಕಾಯಿಲೆಯಿಂದ ಗುಣಮುಖರಾಗಬಹುದು. ತಮಿಳುನಾಡಿನ ತಂಜಾವೂರ ಎನ್ನುವಂತಹ ನಗರದಲ್ಲಿ ಸುಮಾರು 26 ಕಿಲೋಮೀಟರ್ ದೂರದಲ್ಲಿರುವಂತಹ ಅಮ್ಮಾಪೆಟ್ಟಿ ಅಂದ್ರೆ ಅಮ್ಮಾಪೇಟೆ ಎನ್ನುವಂತಹ ಗ್ರಾಮದಲ್ಲಿ ನೆಲೆಸಿರುವಂತಹ ವೀಣೆ ಕರುಂಬೇಶ್ವರ ದೇವಸ್ಥಾನವೇ ಸಕ್ಕರೆ ಕಾಯಿಲೆಯ ಮುಕ್ತಿ ಪಡೆಯುವಂತಹ ಪುಣ್ಯಕ್ಷೇತ್ರವಾಗಿದೆ. ದಿನವೊಂದಕ್ಕೆ ಇಲ್ಲಿಗೆ ಸಾವಿರಾರು ಭಕ್ತರು ಬಂದು ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿ ದೇವರ ಆಶೀರ್ವಾದವನ್ನ ಪಡೆದುಕೊಳ್ತಾರೆ. ಜೊತೆಗೆ ಸಕ್ಕರೆ ಕಾಯಿಲೆ ಇದ್ದವರು ಈ ಒಂದು ದೇವಸ್ಥಾನಕ್ಕೆ ಬಂದ್ರೆ ದೇವರಲ್ಲಿ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ದೇವಸ್ಥಾನದ ಸಂಪ್ರದಾಯದಂತೆ ಪೂಜೆಯನ್ನ ಸಲ್ಲಿಸಿ ತಮ್ಮ ಕಾಯಿಲೆಯಿಂದ ಮುಕ್ತಿಗೊಳ್ತಾರೆ. ಅಂದಹಾಗೆ ವೀಣೆ ಕರುಂಬೇಶ್ವರ ದೇವಸ್ಥಾನ ಸುಮಾರು 5000 ವರ್ಷ ಹಳೆಯದು ಅಂತ ಹೇಳಲಾಗ್ತಾ ಇದ್ದು, ಈ ಒಂದು ದೇವಸ್ಥಾನದ ಗರ್ಭಗುಡಿಯಲ್ಲಿರುವಂತಹ ಶಿವಲಿಂಗ ನೋಡೋದಾದ್ರೆ ಕಬ್ಬಿಣ ರಾಶಿಯಲ್ಲಿ ಉದ್ಭವವಾದಂತೆ ಭಾಸವಾಗ್ತಾನೆ. ಅಲ್ಲದೆ ಇಲ್ಲಿನ ದೇವಸ್ಥಾನಕ್ಕೂ ಭಗವಾನ್ ಶ್ರೀಕೃಷ್ಣನಿಗೂ ಸಂಬಂಧ ಇದೆ ಅಂತ ಹೇಳಲಾಗ್ತಾ ಇದೆ. ಇಲ್ಲಿನ ಸ್ಥಳದ ಶಕ್ತಿಯನ್ನ ಅದೆಷ್ಟೋ ಮಂದಿ ಸಕ್ಕರೆ ಕಾಯಿಲೆಯಿಂದ ಮುಕ್ತರಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಸಕ್ಕರೆ ಕಾಯಿಲೆಯಿಂದ ಮುಕ್ತರಾಗಬೇಕಾದ್ರೆ ಇಲ್ಲಿಗೆ ಬರುವಂತಹ ಜನರು ಅರ್ಧ ಕೆಜಿ ರವೆ ಮತ್ತು ಅಷ್ಟೇ ಪ್ರಮಾಣದ ಸಕ್ಕರೆ ಮಿಶ್ರಣವನ್ನ ಮಾಡಿಕೊಂಡು ದೇವಸ್ಥಾನಕ್ಕೆ ತರಬೇಕು. ಬಳಿಕ ದೇವರ ಎದುರು ಭಕ್ತಿಯಿಂದ ಬೇಡಿಕೊಂಡು ಪ್ರಾರ್ಥನೆಯನ್ನ ಸಲ್ಲಿಸಬೇಕು. ಇದಾದ ಬಳಿಕ ದೇವಸ್ಥಾನದ ಹೊರಭಾಗದಲ್ಲಿ ಸಕ್ಕರೆ ಮತ್ತು ರವೆ ಮಿಶ್ರಣವನ್ನ ಹಾಕಬೇಕು. ಈ ವೇಳೆಗೆ ಇಲ್ಲಿಗೆ ಬಂದಿರುವಂತಹ ಇರುವೆಗಳು ಇದೇ ವೇಳೆ ಇಲ್ಲಿಗೆ ಬಂದಂತಹ ಇರುವೆಗಳು ರವೆಯನ್ನ ಬಿಟ್ಟು ಕೇವಲ ಸಕ್ಕರೆಯನ್ನು ಮಾತ್ರ ತಿನ್ನುತ್ತವೆ. ಈ ವೇಳೆ ಮಿಶ್ರಣದಲ್ಲಿ ಹೇಗೆ ಸಕ್ಕರೆ ಕಡಿಮೆಯಾಗುತ್ತದೆಯೋ ಅದೇ ರೀತಿ ಮನುಷ್ಯನ ದೇಹದಲ್ಲಿರುವಂತಹ ಸಕ್ಕರೆ ಅಂಶಗಳು ಕಡಿಮೆಯಾಗ್ತಾ ಹೋಗುತ್ತಂತೆ.
ಇನ್ನು ಇಲ್ಲಿನ ಪವಾಡ ನೋಡಿ ವೈದ್ಯರು, ವಿಜ್ಞಾನಿಗಳೇ ನಿಬ್ಬೆರಗಾಗಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಇದಕ್ಕೆ ಸ್ಪಷ್ಟ ನಿದರ್ಶನ ಇಲ್ಲಿನೇ ಭೇಟಿ ನೀಡಿ ಗುಣಮುಖರಾಗ್ತಾ ಇರುವಂತಹ ಜನರೇ. ಅಲ್ಲದೆ ಇಲ್ಲಿನ ಪವಾಡದ ಕುರಿತು ಹಲವಾರು ವಿಜ್ಞಾನಿಗಳು ಸಂಶೋಧನೆಯನ್ನ ನಡೆಸಿ ಬೆರಗಾಗಿದ್ದಾರೆ. ಅಲ್ಲದೆ ವೈದ್ಯರು ಕೂಡ ಈ ಒಂದು ದೇವಸ್ಥಾನಕ್ಕೆ ಭೇಟಿಯನ್ನ ನೀಡಿ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿದ್ದ ವ್ಯಕ್ತಿಯನ್ನ ಪರಿಶೀಲಿಸಿ, ಅದಾದ ಬಳಿಕ ವ್ಯಕ್ತಿ ಇರುವೆಗಳಿಗೆ ಸಕ್ಕರೆ ಹಾಕಿದ ಬಳಿಕ ಇರುವೆಗಳು ಸಕ್ಕರೆಯನ್ನ ತಿಂತಾ ಇದ್ದಂತೆ ವ್ಯಕ್ತಿಯ ಜೀವದಲ್ಲಿನ ಸಕ್ಕರೆ ಅಂಶ ಕಡಿಮೆಯಾಗ್ತಾ ಇರುವುದನ್ನ ಕಂಡು ಸ್ವತಃ ವೈದ್ಯರೇ ಬೆಚ್ಚಿ ಬೆರಗಾಗಿ ಹೋಗಿದ್ದಾರೆ. ಆ ಪವಾಡವನ್ನ ಒಪ್ಪಿಕೊಂಡಿದ್ದಾರೆ. ಮನುಷ್ಯನ ದೇಹದಲ್ಲಿರುವಂತಹ ಸಕ್ಕರೆ ಅಂಶವನ್ನ ಹೀರಿ ಸಕ್ಕರೆ ಕಾಯಿಲೆಯಿಂದ ಮುಕ್ತಿ ಪಡೆಯುವಂತೆ ಮಾಡುವ ಇಲ್ಲಿನ ಇರುವೆಗಳು ದೇವರ ಇರುವೆ ಅಂತ ಕರೆಸಿಕೊಳ್ಳುತ್ತವೆ. ಇಲ್ಲಿನ ಇರುವೆಗಳಿಂದಲೇ ಸಕ್ಕರೆ ಕಾಯಿಲೆಯಿಂದ ಬಳಲುತ್ತಿರುವವರು ಗುಣಮುಖರಾಗ್ತಾರೆ. ಹಾಗಾಗಿ ದೇವಸ್ಥಾನದ ವಟಾರದಲ್ಲಿರುವಂತಹ ಇರುವೆಗಳನ್ನ ಇಲ್ಲಿನ ಜನರು ಹಾಗೂ ಭಕ್ತರು ಪೂಜನೀಯ ಭಾವನೆಯಿಂದ ನೋಡ್ತಾರೆ.
ಕ್ಷಣ ಕ್ಷಣದ ಸುದ್ದಿಗಳಿಗಾಗಿ ಫ್ರೀಡಂ ಟಿವಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಹಾಗೂ ಫಾಲೋ ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ.